ಕನ್ನಡದ ಹಿರಿಯ ನಟ harish rai ಇನ್ನಿಲ್ಲ. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂತಹ harish rai ನಿಧನರಾಗಿದ್ದಾರೆ. ಓಂ KGF ಚಿತ್ರಗಳಲ್ಲಿ ನಟಿಸಿದಂತಹ harish rai ಪೋಷಕ ಪಾತ್ರಗಳಿಗೆ ಜೀವವನ್ನು ತುಂಬುತ್ತಾ ಇದ್ರು. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ನಟ ನಿಧನರಾಗಿದ್ದಾರೆ. kgf chacha ಖ್ಯಾತಿಯ harish rai ವಿಧಿವಶರಾಗಿದ್ದಾರೆ. ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ರು. 11 ಗಂಟೆ ಸುಮಾರಿಗೆ harish rai ಕೊನೆಯುಸಿರು ಎಳೆದಿದ್ದಾರೆ. ಪತ್ನಿ, ಇಬ್ಬರು ಮಕ್ಕಳು ಕೂಡ ಇರ್ತಾರೆ. ಎಲ್ಲರನ್ನೂ ಕೂಡ ಅಗಲಿದ್ದಾರೆ. ಓಂ ಚಿತ್ರದ ನಟ harish rai ವಿಲನ್ ಪಾತ್ರದ ಮುಖಾಂತರ ಸಾಕಷ್ಟು ಖ್ಯಾತಿಯನ್ನ ಪಡೆದುಕೊಂಡಿದ್ರು. kgf chacha ಅಂತಲೇ ಆ ಸಂದರ್ಭದಲ್ಲಿ KGF cinema ಮಾಡುವಂತಹ ಸಂದರ್ಭದಲ್ಲಿನೇ ತಮಗೆ ಕ್ಯಾನ್ಸರ್ ಆಗಿರುವಂತಹ ವಿಚಾರ ಬೆಳಕಿಗೆ ಬಂದಿರುತ್ತೆ. ಮೊದಲನೇದಾಗಿ ಯಶ್ ಅವರು ಕೂಡ ಆ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಸಹಾಯವನ್ನು ಕೂಡ ಮಾಡಿರ್ತಾರೆ. ಇದೀಗ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರು ಎಳೆದಿದ್ದಾರೆ. ಟ್ರೀಟ್ಮೆಂಟ್ ಅನ್ನು ಕೂಡ ತಗೊಳ್ತಾ ಇರ್ತಾರೆ.
ನಿನ್ನೆ ಹೇಳಿದ್ರು, ನಂಗೆ ಏನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಅದು, ಮನೆಯಲ್ಲೇ ಅವ್ರ ಅಮ್ಮನೂ ಇರೋದು ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಆಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೆ ಇದ್ರು ಅಪ್ಪ ನೀನು ಇಲ್ಲ ನಾನು ಆಡಲ್ಲ ಅಂದ್ಬಿಟ್ಟು, ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂತ. ನಾನು ಏನಾದ್ರು ಮಾಡ್ತೀನಿ ಸರ್, ವಿರಾಟ್ ಕೊಹ್ಲಿ ಅಂತ ಅವ್ರು ಟ್ರಿಪಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪನಿಗೋಸ್ಕರ, ಯಾರೂ ತಡೆಯಕ್ಕಾಗಲ್ಲ. ಮುಂಚೆ ಹೋಗಿದ್ದಂತೆ ದೇವಸ್ಥಾನಕ್ಕೆ, ಅಲ್ಲ ನಮ್ಮ ಉಡುಪಿ ಎಲ್ಲ ಸೇಮ್ ಕಾಂತಾರ ತರ ಆಗುತ್ತೆ. ಅದು ಕೇಳಿದ ಪ್ರಶ್ನೆ ಇಲ್ಲ ಇಲ್ಲ, ಅವ್ರು ಹೇಳಿದ್ರು ಏನು ಆ ಥರ ನಡೆಸ್ಕೊಡ್ತೀನಿ ಅಂತ. ದೇವ್ರ ದೈವ ಎರಡು ಮಾತು ಕೊಡ್ತು, ದೇವ್ರ ದೈವನೇ ಮಾತು ತಪ್ಪೈತೆ ಹೆಂಗೆ ಅಂತ. ಇವಾಗ ಎಲ್ಲಿ ಆ ದೇವ, ಎಲ್ಲಿ ಆ ದೈವ? ಹೇಗೆ
ಎಲ್ಲಿ ಮೇಡಮ್ ನೆಕ್ಸ್ಟ್ ಪ್ರಕ್ರಿಯೆಗಳೆಲ್ಲ ಎಲ್ಲಿ?
ಉಡುಪಿ.
ತಗೊಂಡು ಹೋಗ್ಬೇಕು
ಹಾ.
ನಮ್ಮ ನಿನ್ನೆ ಹೇಳಿದ್ರು, ನಂಗೆ ಏನೇ ಆದ್ರೂ ಉಡುಪಿ ಕರ್ಕೊಂಡು ಹೋಗ್ಬೇಕಂತ.
ಆಕ್ಚುಲಿ ಫಸ್ಟ್.
ಅವ್ರು ಹುಟ್ಟು ಬೆಳೆದ ಜಾಗ ಅದು, ಮನೆಯಲ್ಲೇ ಅವ್ರ ಅಮ್ಮನೂ ಇರೋದು ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಆಡ್ಬಿಡು ಮಗನೇ, ನಾನು ಇದ್ರು.
ಸರ್, ನಿನ್ನೆ ಆಕ್ಚುಲಿ ಸೀರಿಯಸ್ ಇದ್ರು ಅವರು. ನಿನ್ನೆ ನಾವು ಇದ್ವಿ 12 o'clock ಅಂತ ಮತ್ತೆ ಬೆಳಿಗ್ಗೆ ಆ ಹುಡುಗ ಫೋನ್ ಮಾಡಿ ಹೇಳಿದ, ಇಲ್ಲ ತಿಂತಿಲ್ಲ, ನಿನ್ನೆಯಿಂದ ಏನು ತಿಂದಿಲ್ಲ, ನಿನ್ನೆ ಏನು ತಿಂದಿಲ್ಲ ಅಂತ ಹೇಳಿ. ಮತ್ತೆ ಬರ್ಲಿಕ್ಕೆ ಹೇಳಿದ 9:30ಗೆ. ಹಾಗೆ ಬರುವಾಗ 10:39 ಹೀಗೆ ಬರುವಾಗ ಕಾಲೆಲ್ಲ ಕೆಳಗಿತ್ತು ಆ್ಯಕ್ಚುಲಿ. ಅಲ್ಲಿ ಡಾಕ್ಟರ್ ECG ಎಲ್ಲ ಇದು ಮಾಡಿದ್ರು. ಹೇಳಿದ್ರು ಹಾರ್ಟ್ ಬೀಟ್ ಇದ್ದಾರೆ, ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ ಆಗಿದೆ ಹಾರ್ಟ್ ರೇಟ್ ಅಂತ ಹೇಳಿದ್ರು. ವಿದಿನ್ 5 ಮಿನಿಟ್ಸ್ ನನಗೆ ಬಂದು ಹೇಳಿದ್ರು ಪಾಸ್ಟ್.
ಎಷ್ಟೊತ್ತಲ್ಲಿ ನಿಮ್ಗೆ?
ನಮ್ಮ ಅಪ್ಪಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ದೇಶ ಅಲ್ಲ ಅಂಕಲ್, ಇಡೀ ದುನಿಯಾ ಬಂದ್ರೆ ನಾನು ಬೇಕಾದ್ರೆ ಕೊಂಡ್ಕೊಂತೀನಿ. ನಮ್ಮ ಅಪ್ಪ ಬೇಕಿತ್ತು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವ್ರು ನಮ್ಮಪ್ಪ. ಅವ್ರು ಇಲ್ಲೇ ಬರ್ತೀನಿ, ನಾನು ತುಂಬ ನರಳಾಡ್ಬಿಟ್ಟೆ ಮನೇಲಿ ಬಿಕೋ ಅನ್ನೋದು. ಬರ್ತಿದ್ದೆ ಇಲ್ಲಿ ಹೇಳೋರು, ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತೀನಿ ಮನೆಗಂತ. ನಿನ್ನೆ ಹೇಳಿದ್ರು ಹಿಂಗೇನೇ ಆದರೂ ಉಡುಪಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಅದು, ಮನೆಯಲ್ಲೇ ಇದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಆಡ್ಬಿಡು ಮಗನೇ, ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು. ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು. ಅಪ್ಪಂಗೋಸ್ಕರ ನಾನು ಏನು ಬೇಕಾದ್ರು ಮಾಡ್ತೀನಿ ಅಂಕಲ್. ವಿರಾಟ್ ಕೊಹ್ಲಿ ಎಲ್ಲ ಅವನು ತ್ರಿಬಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪಂಗೋಸ್ಕರ, ಯಾರೂ ತಡೆಯೋಕ್ಕಾಗಲ್ಲ. ಮುಂಚೆ ಹೋಗಿದ್ದ ಅಂಕಲ್ ದೇವಸ್ಥಾನಕ್ಕೆ, ಅಲ್ಲಿ ನಮ್ಮ ಉಡುಪಿ ಅಲ್ಲ ಸೇಮ್ ಈ ಕಾಂತಾರ ಥರ ಆಗುತ್ತೆ. ಅಲ್ಲಿ ಕೇಳಿದ ಪ್ರಶ್ನೆ ಹಿಂಗಾಗಿದೆ ಅಂತ ಅವ್ರು ಹೇಳಿದ್ರು. ಏನು ಆ ಥರ ನಡೆಸ್ಕೊಡ್ತೀನಿ ಅಂತ ದೇವ್ರ ದೈವ ಎರಡು ಮಾತು ಕೊಡ್ತು. ದೇವ್ರ ದೈವನೇ ಮಾತು ತಪ್ಪಿಟ್ರೆ ಹೆಂಗೆ ಅಂಕಲ್? ಇವಾಗ ಎಲ್ಲಿ ಆ ದೇವ್ರ, ಎಲ್ಲಿ ಆ ದೈವ, ಎಲ್ಲಿ ಹೋದ್ರು?
ಈಗ ಎಲ್ಲಿ ಮೇಡಮ್ ನೆಕ್ಸ್ಟ್?
ನಮ್ಮ ಅಪ್ಪಗೋಸ್ಕರ ನಾನು ಏನು.